ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಬ್ಬ ಮುಖ್ಯಮಂತ್ರಿ ಕಳೆದ ನಲವತ್ತೆಂಟು ಗಂಟೆಗಳಿಂದ ನಾಪತ್ತೆ ಆಗ್ತಾರೆ. ಅವರು ಎಲ್ಲಿದ್ದಾರೆ ಅಂತ ಯಾರಿಗೂ ಮಾಹಿತಿ ಸಿಗೋದಿಲ್ಲ, ಸುಳಿವು ಸಿಗೋದಿಲ್ಲ. ಆತನ ಸೆಕ್ರೆಟರಿ, ಪ್ರಿನ್ಸಿಪಲ್ ಸೆಕ್ರೆಟರಿ, ಚೀಫ್ ಸೆಕ್ರೆಟರಿಗಳಿಗೆ, ಪರ್ಸನಲ್ ಅಸಿಸ್ಟೆಂಟ್ಗೆ ಯಾವುದೇ ಮಾಹಿತಿ ಇರೋದಿಲ್ಲ. ಸಹೋದ್ಯೋಗಿಗಳಿಗೆ ವಿಷಯವೇ ಗೊತ್ತಿಲ್ಲ. ಕೊನೆಗೆ ವಿರೋಧ ಪಕ್ಷದವರು ನಮ್ಮ ಮುಖ್ಯಮಂತ್ರಿ ನಾಪತ್ತೆಯಾಗಿದ್ದಾರೆ ಅಂತ ಜಾಹೀರಾತು ಕೊಡಬೇಕಾಗತ್ತೆ. ಅವರ ಚೆಹರೆ ಹೇಗಿದೆ, ಅವರ ಹೈಟ್ ಎಷ್ಟು, ಅವರ ಬಣ್ಣ ಯಾವುದು, ಸಿಕ್ಕವರಿಗೆ ಹನ್ನೊಂದು ಸಾವಿರ ರೂಪಾಯಿ ಬಹುಮಾನ ಅಂತ ಜಾಹೀರಾತನ್ನು ಕೊಡಬೇಕಾಗತ್ತೆ. ಇದು ನಡೆದದ್ದು Jharkhand ನಲ್ಲಿ ಕಳೆದ ಎರಡು ದಿನಗಳ ಕ್ಷಿಪ್ರ ಬೆಳವಣಿಗೆಯಲ್ಲಿ ಆದಂಥ ಘಟನೆ. HemantSoren ಅಂತ Jharkhand ದ ಮುಖ್ಯಮಂತ್ರಿ ಭಾನುವಾರ ದಿವಸ ಸಹೋದ್ಯೋಗಿಗಳನ್ನ ಭೇಟಿಯಾಗಿ ಸ್ಪೆಷಲ್ ಫ್ಲೈಟ್ನಲ್ಲಿ, ಚಾರ್ಟರ್ ಪ್ಲೇನ್ನಲ್ಲಿ ದಿಲ್ಲಿಯ ನಿವಾಸಕ್ಕೆ ಬರ್ತಾರೆ. ಬಂದ ಉದ್ದೇಶವೇನು? ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ನೋಟಿಸ್ ಕೊಟ್ಟಿದ್ದಾರೆ, ಹತ್ತನೆಯ ಬಾರಿಗೆ ಸಮನ್ ಮಾಡಿರೋದು, ಹಾಜರಾಗ್ತೀನಿ ಅಂತ ಬಂದಂಥ ಮನುಷ್ಯ. ಅದಕ್ಕಿಂತ ಮುಂಚೆ ಜನವರಿ ಇಪ್ಪತ್ತಕ್ಕೆ ಅವರ ರಾಜಧಾನಿ ರಾಂಚಿಯಲ್ಲಿ ಒಂದು ಒಂದು ಸಮನ್ಗೆ ವಿಚಾರಣೆ ನಡೆದಿರುತ್ತೆ. ನಡೆದಾದ ಮೇಲೆ ನೀವು ದಿಲ್ಲಿಗೆ ಬನ್ನಿ, ದಿಲ್ಲಿಯಲ್ಲಿ ಹೆಚ್ಚಿನ ವಿಚಾರಣೆಯನ್ನು ಮಾಡಬೇಕು ಅಂತ ಹೇಳಲಾಗಿರುತ್ತೆ. ಅದಕ್ಕಾಗಿ ಅವರು ವಿಶೇಷ ವಿಮಾನದಲ್ಲಿ ಬರ್ತಾರೆ. ಬಂದ ಮೇಲೆ ಇದ್ದಕ್ಕಿದ್ದ ಹಾಗೆ ನಾಪತ್ತೆಯಾಗಿ ಬಿಡ್ತಾರೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವ್ರನ್ನ ತಲಾಶ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ಮೊದಲು Jharkhand ಭವನಕ್ಕೆ ಹೋಗ್ತಾರೆ. Jharkhand ಭವನಕ್ಕೆ ಹೋದರೆ ಅಲ್ಲಿ ಇವರ ಸುಳಿವೇ ಇರುವುದಿಲ್ಲ. ಅಲ್ಲಿಂದ ಇವರ ತಂದೆ ShibuSoren ನಿವಾಸಕ್ಕೆ ಹೋಗ್ತಾರೆ. ಅಲ್ಲಿ ಕೂಡ ಈ HemantSoren ಎಲ್ಲಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗುವುದಿಲ್ಲ. ಕೊನೆಗೆ ದಿಲ್ಲಿಯ ಇವರ ನಿವಾಸ ಇದೆ, ಅಲ್ಲಿ ಮುಖ್ಯಮಂತ್ರಿಯ ನಿವಾಸ, HemantSoren ಅವರ ನಿವಾಸ. ಅಲ್ಲಿ ಹೋಗಿ ನೋಡ್ತಾರೆ, ಅಲ್ಲಿ ಕೂಡ ಈತನ ಪತ್ತೆ ಇಲ್ಲ. ಕೊನೆಗೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ಅಧಿಕಾರಿಗಳು ಈತನ ಒಂದು ಕಾರು, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಒಂದು ಕಾರು, ಜೊತೆಗೆ ಈತನ ಮನೆಯಲ್ಲಿದ್ದಂಥ ಮೂವತ್ತಾರು ಲಕ್ಷ ರೂಪಾಯಿಗಳನ್ನು ಜಪ್ತಿ ಮಾಡ್ತಾರೆ. ನಿಮ್ಗೆ ಅನ್ಬೋದು ಮೂವತ್ತಾರು ಲಕ್ಷ ರೂಪಾಯಿ ಯಾವ ದೊಡ್ಡ ವಿಷಯ, ಒಬ್ಬ ಮುಖ್ಯಮಂತ್ರಿ ಮನೆಯಲ್ಲಿ ಮೂವತ್ತಾರು ಲಕ್ಷ ರೂಪಾಯಿ ಏನ್ರಿ, ಯಾವ ಲೆಕ್ಕ, ಜುಜುಬಿ ಮೂವತ್ತಾರು ಲಕ್ಷ ಅಂತ ನಿಮ್ಗೆ ಅನಿಸ್ಬೋದು. ಒಬ್ಬ ಆರೋಪ ಹೊತ್ತಿರುವ ಮುಖ್ಯಮಂತ್ರಿ, ಭ್ರಷ್ಟಾಚಾರದ ಹಗರಣದಲ್ಲಿ ಸಿಲುಕಿ ಹಾಕಿಕೊಂಡಿರುವ ಮುಖ್ಯಮಂತ್ರಿ, ಸಿ ಬಿ ಐ ಪ್ರಕರಣ ನಡೀತಾ ಇದೆ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ವಿಚಾರಣೆಗೆ ಕರೆದಿದೆ, ಒಂಬತ್ತು ಬಾರಿ ಸಮನ್ ಮಾಡಿದ್ದಾರೆ. ಹಾಗಿದ್ದಂಥ ವ್ಯಕ್ತಿ ದುಡ್ಡನ್ನ ಗೌಪ್ಯವಾಗಿ ರಹಸ್ಯವಾಗಿ ಮುಚ್ಚಿಡೋ ಮುಚ್ಚಿಟ್ಟಿರೋದಿಲ್ವಾ? ಎಲ್ಲ ಮುಚ್ಚಿಟ್ಟು ಮೇಲ್ಗಡೆ ಉಳಿದಿರುವಂಥ ಕೆನೆ ಪದರ ಏನಿದೆ ಅದು ಸಿಕ್ಕಿರೋದು ಮೂವತ್ತಾರು ಲಕ್ಷ. ಅದನ್ನು ನಾವು ಗಮನಿಸಬೇಕು. ಬರೀ ಮೂವತ್ತಾರು ಲಕ್ಷ ಸಿಕ್ಕಿದೆಯಲ್ಲ, ಇದು ಯಾವ ದೊಡ್ಡ ಅಮೌಂಟು ಅಂತ ದಯವಿಟ್ಟು ಹೇಳಬಾರ್ದು. ಅದಾದ ಮೇಲೆ ಏನಾಗತ್ತೆ, ಯಾವಾಗ ಈತ ಎಲ್ಲಿಯೂ ಸಿಗೋದಿಲ್ಲ, ತಲೆ ಕೆಟ್ಟು ಹೋಗ್ಬಿಡುತ್ತೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ. ಮತ್ತೆ ರಾಂಚಿ ಆಫೀಸ್ನಲ್ಲಿ ಹುಡುಕ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ರಾಂಚಿ ಸುತ್ತ ಅವರು ಮುಖ್ಯಮಂತ್ರಿ ನಿವಾಸಕ್ಕೆ ಹೋಗ್ತಾರೆ, ಅಲ್ಲಿಯೂ ಪತ್ತೆ ಇಲ್ಲ. ಬಾಬುಲಾಲ್ ಮರಾಂಡಿ ಅಂತೇಳಿ ಅಲ್ಲಿಯ ಭಾರತೀಯ ಜನತಾ ಪಕ್ಷದ ನಾಯಕ. ಆತ ಜಾಹೀರಾತು ಕೊಡ್ತಾನೆ, ಹನ್ನೊಂದು ಸಾವಿರ ರೂಪಾಯಿ ಬಹುಮಾನ ಕಂಡವರು ಹುಡುಕಿ ಕೊಡಿ ನಮ್ಮ ಮುಖ್ಯಮಂತ್ರಿಯನ್ನ. ಅಲ್ಲಿ ರಾಜ್ಯಪಾಲರ ಹೆಸರು CPRadhakrishnan ಅಂತೇಳಿ. ಅವ್ರು ಹೇಳ್ತಾರೆ, ನಡೀತಾ ಇರುವಂಥ ವಿದ್ಯಮಾನ ನನ್ನ ಗಮನದಲ್ಲಿ ಇದೆ, ಒಬ್ಬ ರಾಜ್ಯಪಾಲನಾಗಿ ಜವಾಬ್ದಾರಿಯುತ ಹುದ್ದೆಯಲ್ಲಿರುವಂಥ ಮುಖ್ಯಮಂತ್ರಿ ಈ ರೀತಿ ಯಾವುದೇ ಮಾಹಿರ ಮಾಹಿತಿಯನ್ನು ನೀಡಲಾರದೆ ತನ್ನ ಪ್ರವಾಸ ಏನಿದೆ ಟೂರ್ ಪ್ರೋಗ್ರಾಮ್ ಅದರ ಬಗ್ಗೆ ಯಾವುದೇ ರೀತಿಯಾದಂಥ ವಿಷಯಗಳನ್ನು ತಿಳಿಸಲಾರದೆ ಈ ರೀತಿ ಹೋಗಿದ್ದು ಬಹಳ ದೊಡ್ಡದಾದಂಥ ಪ್ರಮಾದ. ಈತ ಜನರಿಗೆ ಉತ್ತರದಾಯಿಯಾಗಿರ್ತಾನೆ, ಈ ರೀತಿ ಹೋಗುವ ಹಾಗಿಲ್ಲ, ನಾನು ಪರಿಸ್ಥಿತಿಯನ್ನು ಗಮನಿಸುತ್ತಿದ್ದೇನೆ. ಈ ಮಧ್ಯೆ ಅಲ್ಲಿ ಸಂಸದ NishikantDubey, ಡಾಕ್ಟರ್ NishikantDubey ಅವ್ರು ಹೇಳ್ತಾರೆ, ನಾನು ಸಂಪರ್ಕದಲ್ಲಿದ್ದೇನೆ ಇವ್ರ ಕುಟುಂಬದವ್ರ ಜೊತೆ ಅಂತ. ಅಲ್ಲಿ ಸರ್ಕಾರ ಇರೋದು ಇರೋದು Jharkhand ಮುಕ್ತಿ ಮೋರ್ಚಾ, ಆಮೇಲೆ ಕಾಂಗ್ರೆಸ್ಸು, ಜೊತೆಗೆ ಆರ್ ಜೆ ಡಿ, ಈ ಮೂರರ ಸಮ್ಮಿಶ್ರ ಸರ್ಕಾರ ಅಲ್ಲಿರುವಂಥದ್ದು. ನಾನು ಅವರ ಸಂಪರ್ಕದಲ್ಲಿದ್ದೇನೆ. ಅವರ ಅಣ್ಣ ಅತ್ತಿಗೆ ತುಂಬ ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ದಾರೆ ಹೇಮಂತ್ ಸೊರೇನ್ ಅವರ ಅಣ್ಣ ಅತ್ತಿಗೆ. ಯಾವ ಕಾರಣಕ್ಕೆ? ಹೇಮಂತ್ ಸೊರೇನ್ ಏನಾದರೂ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ವಿಚಾರಣೆಗೆ ಹೋದ ಸಂದರ್ಭದಲ್ಲಿ ಅವರನ್ನು ಬಂಧಿಸಿದ್ದೇ ಆದರೆ ತನ್ನ ಹೆಂಡತಿಯನ್ನ ಈ ಮನುಷ್ಯ ಮುಖ್ಯಮಂತ್ರಿಯನ್ನಾಗಿ ಮಾಡಬೇಕು ಅಂತ ಓಡಾಡ್ತಾ ಇದ್ದಾರೆ, ಅದು ಅವರಿಗೆ ಒಪ್ಪಿಗೆ ಇಲ್ಲ. ಹೇಮಂತ್ ಸೊರೇನ್ ಪತ್ನಿ ಹೆಸರು KalpanaSoren ಅಂತ. ಆಕೆಯನ್ನು ಮುಖ್ಯಮಂತ್ರಿ ಮಾಡಬೇಕನ್ನೋದು ಹೇಮಂತ್ ಸೊರೇನ್ ಅವರ ಲೆಕ್ಕಾಚಾರ. ಆದರೆ ಈಕೆ ಬೇರೆ ಮನೆಯಿಂದ ಬಂದವಳು, ನಮ್ಮ ಕುಟುಂಬದವಳಲ್ಲ, ಆದ್ದರಿಂದ ಇವರನ್ನು ನಾವು ಮಾಡಬಾರದು ಅನ್ನುವುದು ಹೇಮಂತ್ ಸೊರೇನ್ ಅವರ ಅಣ್ಣ ಮತ್ತು ಅತ್ತಿಗೆ ಲೆಕ್ಕಾಚಾರ. ನೋಡಿ, ಇದು ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಯಾವ ರೀತಿ ಆಲೋಚನೆ ಮಾಡುತ್ತೆ ಅನ್ನೋದನ್ನು ಯೋಚನೆ ಮಾಡಿ. ಇವರೆಲ್ಲ ಪ್ರಜಾಪ್ರಭುತ್ವದ ಬಗ್ಗೆ ಮಾತನಾಡ್ತಾರೆ, ಜನರ ಆಯ್ಕೆಯ ಬಗ್ಗೆ ಮಾತಾಡ್ತಾರೆ, ಚುನಾವಣೆಯ ಬಗ್ಗೆ ಮಾತಾಡ್ತಾರೆ, ಸರ್ವಾಧಿಕಾರದ ವಿರುದ್ಧವಾಗಿ ಇವರು ಧ್ವನಿಯನ್ನೆತ್ತೀವಿ ಅಂತಾರೆ. ಆದರೆ ಕುಟುಂಬದ ರಾಜಕಾರಣ ಮಾಡಿಕೊಂಡು ಸರ್ವಾಧಿಕಾರವನ್ನು ಮೆರಿತಾ ತಮ್ಮ ಕುಟುಂಬದವರೇ ಮುಖ್ಯಮಂತ್ರಿ ಆಗ್ಬೋದು ಅಂತ ಆಶಿಸ್ತಾ ಜನರ ಕಣ್ಣಿಗೆ ಮಣ್ಣೆರಚುವ ಕೆಲಸ ಮಾಡ್ತಾರೆ. ಹಾಗಾದ್ರೆ ಅಲ್ಲಿ ಯಾರು ಕಾರ್ಯಕರ್ತರಿಲ್ವಾ? ಬೇರೆ ಪಕ್ಷದಲ್ಲಿ ಧುರೀಣರೇ ಇಲ್ವಾ? ಜನರಿಂದ ಚುನಾಯಿತರಾದಂಥ ಎಮ್ ಎಲ್ ಎಗಳೇ ಇಲ್ವಾ? ಅವರೆಲ್ಲರನ್ನೂ ಬಿಟ್ಟು ತನ್ನ ಹೆಂಡತಿ ಅನ್ನುವಂಥ ಕಾರಣಕ್ಕೋಸ್ಕರ ಮುಖ್ಯಮಂತ್ರಿ ಮಾಡ್ತಾ ಇದ್ದಾರೆ. ಹಾಗೆ ಮುಖ್ಯಮಂತ್ರಿ ಮಾಡಿದ್ದು ಕೂಡ ಅವರ ಅಣ್ಣ ಅತ್ತಿಗೆಗೆ ಒಪ್ಪಿಗೆ ಯಾಕಿಲ್ಲ ಅಂದರೆ, ಈ ಅತ್ತಿಗೆ ಅನ್ನೋರು, ಆತನ ಹೆಂಡತಿ ಕಲ್ಪನಾ ಅನ್ನುವರು ಬೇರೆ ಮನೆಯಿಂದ ಬಂದಿದ್ದಾರೆ, ಆದರೆ ಸುರೇನ್ ಕುಟುಂಬದವರಲ್ಲ. ಇದೇನು ಪಿತ್ರಾರ್ಜಿತ ಆಸ್ತಿ ಏನ್ರಿ ಇದು? ಪಿತ್ರಾರ್ಜಿತ ಆಸ್ತಿ ಆದರೂ ಕೂಡ ಗಂಡನಿಗೆ ಹೆಂಡತಿ ಆಸ್ತಿ, ಹೆಂಡತಿಗೆ ಗಂಡನ ಆಸ್ತಿ ಬರಲೇಬೇಕು. ಅಂಥದ್ರಲ್ಲಿ ಅವರಿಗೆ ಮುಖ್ಯಮಂತ್ರಿ ಹುದ್ದೆ ಕೊಡಬಾರ್ದು ಅಂತ ಅಣ್ಣ ಅತ್ತಿಗೆ ಮಸಲತ್ತನ್ನು ಮಾಡ್ತಾ ಇದ್ದಾರೆ. ಎಂಥ ಸ್ಥಿತಿ ಬಂದಿದೆ ನೋಡಿ. ಇವ್ರ ಮೇಲೆ ಎರಡು ಕೇಸ್ ಇದ್ದಾವೆ ಹೇಮಂತ್ ಸೊರೇನ್ ಮೇಲೆ. ಮೊದಲನೇದಾಗಿ ಈತ ಈ ಕಲ್ಲಿದ್ದಲು ಹಗರಣ ಇದೆಯಲ್ಲ, ಆ ಹಗರಣದಲ್ಲಿ ಈ ಮನುಷ್ಯ ತನ್ನ ಟೆಂಡರನ್ನು ತನ್ನದೇ ಕಂಪ್ನಿಗೆ ಟೆಂಡರ್ ಕೊಟ್ಕೊಂಡ್ಬಿಡೋದು, ಗಣಿಗಾರಿಕೆ ಮಾಡ್ತಾ ಟೆಂಡರನ್ನು ತನಗೆ ತಾ ಕೊಟ್ಕೊಂಡು ಅಂತ ಒಂದು ದೊಡ್ಡದಾದಂಥ ಜಾಲದಲ್ಲಿ ಸಿಕ್ಕಾಕೊಂಡ ಈ ಮನುಷ್ಯ.
ಎಲ್ಲರೂ ಏನು ಮಾಡ್ತಾರೆ, ಬೇರೆ ಯಾವುದೋ ಒಂದು ಕಂಪ್ನಿಗೆ ಟೆಂಡರ್ ಕೊಡ್ತಾರೆ, ಕಿಕ್ ಬ್ಯಾಕನ್ನು ಇಸ್ಕೋತಾರೆ, ಇಷ್ಟು ಪರ್ಸೆಂಟ್ ನನಗೆ ಕೊಡು, ನಿನಗೆ ಟೆಂಡರ್ ಮಾಡಿಬಿಡ್ತೀನಿ ಅಂತ. ಈತ ಹಾಗಲ್ಲ. ಈ ಹೇಮಂತ್ ಸೊರೇನು ತನ್ನ ಹೆಸರಲ್ಲೇ ಟೆಂಡರ್ ತೊಗೊಂಡ್ಬಿಡೋದು, ಬೇರೆಯವ್ರಿಗೆ ಯಾರು ಕಮಿಷನ್ ಕೊಡೋ ಪ್ರಶ್ನೆ ಇಲ್ಲ, ಏನಿಲ್ಲ, ತಾನೇ ದಂಧೆ ಮಾಡುವುದು. ಹೀಗೆ ಈತ ಸಿಕ್ಕಾಕೊಂಡಿರೋದು. ಇವರ ಅಪ್ಪ ಇದಾರಲ್ಲ ಶಿಬು ಸೊರೇನು, ಈತನದು Jharkhand ಮುಕ್ತಿ ಮೋರ್ಚಾ ಅಂತೇಳಿ. ಈತ ಪಕ್ಷಾಂತರ ನಿಷೇಧ ಕಾಯ್ದೆಯಡಿ ಈತನನ್ನು ಜೈಲಿಗೆ ಹಾಕಲಾಗಿತ್ತು ಪಿ ವಿ ನರಸಿಂಹರಾವ್ ಸರ್ಕಾರದ ಸಂದರ್ಭದಲ್ಲಿ. ಈ ಮನುಷ್ಯ ಕೂಡ ಓಡಿ ಹೋಗಿದ್ರು. ಇವರು ಇಪ್ಪತ್ತೊಂದು ದಿವಸ ಓಡಿ ಹೋಗಿದ್ರು. ಶಿಬು ಸೊರೇನ್, ಹೇಮಂತ್ ಸೊರೇನ್ ಅಪ್ಪ ಇದಾರಲ್ಲ, ಇವರು ಇದೇ ರೀತಿ ಪೊಲೀಸರ ಕೈ ತಪ್ಪಿಸಿಕೊಂಡು, ಅಧಿಕಾರಿಗಳ ತನಿಖಾ ತಂಡಗಳ ಅಧಿಕಾರಿಗಳಿಂದ ತಪ್ಪಿಸಿಕೊಂಡು ಇಪ್ಪತ್ತೊಂದು ದಿವಸ ನಾಪತ್ತೆಯಾಗಿದ್ದಂಥ ಮನುಷ್ಯ. ಅವರ ಮಗ ಈಗ ಎರಡು ದಿನದಿಂದ ನಾಪತ್ತೆಯಾಗಿದ್ದಾರೆ. ಕಾರಣ ಏನು? ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಬಂಧಿಸಬಹುದು ಅಂತ. ನೋಡಿ, ಇವರು ಸಂವಿಧಾನಾತ್ಮಕವಾಗಿ ನಾನು ಮುಖ್ಯಮಂತ್ರಿ ಅಂತ ಹೇಳ್ತಾರೆ, ಪ್ರಮಾಣ ವಚನ ಸ್ವೀಕರಿಸ್ತಾರೆ. ಯಾವಾಗ ವಿಚಾರಣೆ ಅಂತ ಬರುತ್ತೋ, ಯಾವಾಗ ಸಂವಿಧಾನಾತ್ಮಕವಾಗಿ ತನಿಖೆ ಮಾಡ್ತೀವಿ ಅಂತಾರೋ ಅವಾಗ ಇದ್ದಕ್ಕಿದ್ದ ಹಾಗೆ ಗಾಯಬಾಗಿ ಬಿಡ್ತಾರೆ. ಇದು ನೋಡಿ ಅರವಿಂದ್ ಕೇಜ್ರಿವಾಲ್ ಗಾಬರಿ ಆಗಿಬಿಟ್ಟಿದ್ದಾರೆ. ಯಾಕಂದ್ರೆ ಅರವಿಂದ್ ಕೇಜ್ರಿವಾಲ್ಗೆ ಮಾದರಿ ಅಂದ್ರೆ ಇದೇ ಹೇಮಂತ್ ಸೊರೇನ್. ಯಾಕಂದ್ರೆ ಕಳೆದ ಒಂಬತ್ತು ಸಲ ಸಮನ್ ಮಾಡಿದಾಗಲೂ ತಪ್ಪಿಸ್ಕೊಂಡು ಓಡಾಡಿದ ಮನುಷ್ಯ ಆತನೇ ಒಂಬತ್ತು ಸಲ ತಪ್ಪಿಸ್ಕೊಂಡಿದ್ದಾನೆ. ನಂದು ಬರೀ ಮೂರು ನಾಲ್ಕು ಸಲ ಸಮನ್ ಕೊಟ್ಟರೆ ಯಾವ ದೊಡ್ಡ ವಿಷಯ ಅಂತ. ಯಾವಾಗ ನೀವು ಬರ್ತಿರೋ, ನಾವು ನಿಮ್ಮನೆಗೆ ಬರ್ತೀವೋ ಅಂತ ಅಧಿಕಾರಿಗಳು ನೋಟಿಸ್ ಕೊಡ್ತಾರೋ ಆವಾಗ ತಲೆ ಕೆಟ್ಟು ಹೋಗಿರೋದು ಅರವಿಂದ್ ಕೇಜ್ರಿವಾಲ್ಗೆ. ಹೀಗಾಗಿ ಈ ಮನುಷ್ಯ ಒಂದೊಂದು ದಿವಸ ಒಂದೊಂದು ಊರಲ್ಲಿ ಇರ್ತಾರೆ, ಈ ದಿಲ್ಲಿ ಆಸ್ಪಾಸ್ನಲ್ಲಿ ಸಿಗ್ತಾ ಇಲ್ಲ. ಈತನಿಗೆ ದಿಲ್ಲಿಗೆ ಬಾ ಅಂತ ಹೇಮಂತ್ ಸೊರೇನ್ ಕರಿತಾ ಇದ್ರೆ, ಈತ ಹೇಮಂತ್ ಸೊರೇನ್ ದಿಲ್ಲಿಯಲ್ಲಿ ಇದಾರೋ ಇಲ್ವೋ ಯಾರಿಗೂ ಗೊತ್ತಿಲ್ಲ. ಅವರ ಮೂರು ನಿವಾಸಗಳು Jharkhand ಭವನದಲ್ಲಿಯೂ ಇಲ್ಲ, ಅವರ ಅವರ ತಂದೆ ಶಿಬು ಸೊರೇನ್ ಮನೆಯಲ್ಲೂ ಇಲ್ಲ, ತನ್ನ ಮನೆಯಲ್ಲೂ ಇಲ್ಲ. ಆ ರೀತಿ ತಪ್ಪಿಸ್ಕೊಂಡು ಓಡಾಡ್ತಾ ಇದ್ದಾರೆ. ಆದರೆ ಯಾವ ರೀತಿ ಇವರ ಮೇಲೆ ದಾಳವನ್ನು ಹಾಕಿದ್ದಾರೆ, ಯಾವ ರೀತಿ ಗ ಬಲೆಯನ್ನು ಬೀಸಿದ್ದಾರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಅಂದರೆ, ಈತ ಎಲ್ಲಿಯೇ ಸಿಕ್ಕರು ಬಂಧಿಸಲಿಕ್ಕೆ ಸಿದ್ಧರಾಗಿ ಕುಳಿತಿದ್ದಾರೆ. ಈಗಿರುವ ಇವರ ಮೇಲೆ ಕೇಸ್ ಯಾವುದು? ಇವರು ಎಂಬತ್ತೆರಡು ಪ್ರಾಪರ್ಟಿಗಳನ್ನು ಹೊಂದಿದ್ದಾರೆ, ಬೇನಾಮಿ ಆಸ್ತಿಗಳಿದ್ದಾವೆ, ಜಮೀನು ಕೇಸುಗಳಿದ್ದಾವೆ. ನೋಡಿ, ಒಬ್ಬ ಮುಖ್ಯಮಂತ್ರಿ ರಾಜಕಾರಣದಲ್ಲಿ ಯಾವ ದಂಧೆ ಮಾಡಿ ಇಷ್ಟೊಂದು ಆಸ್ತಿ ಮಾಡಿರ್ತಾರಂತೆ. ಎಂಬತ್ತೆರಡು ಆಸ್ತಿಗಳಿದ್ದಾವೆ ಇವರ ಹೆಸರಲ್ಲಿ. ಅದ್ರ ಮೇಲೆ ನಡೀತಾ ಇರೋ ಕೇಸಲ್ಲಿ ಹದಿನಾಲ್ಕು ಜನರನ್ನ ಈಗ ಬಂಧಿಸಲಾಗಿದೆ. ಈತ ನಾನು ಬಂಧಿಸ್ತೀನಿ ಅಂತ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವ್ರು ಎಲ್ಲಿಯೂ ಹೇಳಿಲ್ಲ. ಆದರೆ ಈ ಮನುಷ್ಯಗೆ ಖಚಿತವಾಗಿ ಗೊತ್ತಿದೆ, ನಾನೇನಾದರೂ ವಿಚಾರಣೆ ಹೋದ್ರೆ ನಾನು ಖಂಡಿತ ಬಂಧಿಸ್ತಾರೆ ಅಂತ. ಕಳ್ಳನ ಜೀವ ಹುಳ್ಳುಳಿಗೆ ಅಂತ ನಮ್ಮಲ್ಲಿ ಹೇಳ್ತಾರಲ್ಲ, ಆ ಗಾದೆ ಮಾತು ಈತನಿಗೆ ಸೂಕ್ತ ಆಗುತ್ತೆ ಅಂತ ಅನ್ಸುತ್ತೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.